ಹೆಲ್ಮೆಟ್ ಕೇಳಿದ್ದಕ್ಕೆ ಅಟ್ರಾಸಿಟಿ ಕೇಸ್ ದಾಖಲಿಸ್ತೇವೆ ಅಂತ ಅವಾಜ್ ಹಾಕಿದ್ದಲ್ಲದೆ ಸಚಿವ ಸತೀಶ್ ಜಾರಕಿಹೊಳಿ ಹೆಸರು ಹೇಳಿ ಪುಂಡಾಟ ಮೆರೆದ ಘಟನೆ ಬೆಳಕಿಗೆ ಬಂದಿದೆ. ರಸ್ತೆ ಸಂಚಾರಿ ನಿಯಮ ಕುರಿತು ಹೆಲ್ಮೆಟ್ ವಿಚಾರವಾಗಿ ಬೈಕ್ ಹಿಡಿದ ರಾಯಬಾಗ್ ಪಿಎಸ್ಐ ಶಿವಾನಂದ್ ಕಾರಜೋಳ ಅವರಿಗೆ ಅವಾಜ್ ಹಾಕಿದ್ದಲ್ಲದೆ ನಿನ್ನ ವಿರುದ್ಧ ಪ್ರತಿಭಟನೆ ನಡೆಸುತ್ತೇವೆ ಎಂದು ಗೂಂಡಾ ವರ್ತನೆ ತೋರಿದ್ದಾರೆ. ವಿನಾಕಾರಣ ಸಚಿವ ಸತೀಶ್ ಜಾರಕಿಹೊಳಿ ಅವರ ಹೆಸರು ಎಳೆದು ತಂದಿರುವ ಇವರು ಪಿಎಸ್ಐ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ದಾರೆ. ಈ ಕುರಿತು ವಿಡಿಯೋ ಒಂದು ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದೆ.
ನೀನ್ ಹೇಳ್ತೀನಿ ನಾನು.
ಇಲ್ಲ ಇಲ್ಲೇ ಸ್ಟ್ರೈಕ್ ಮಾಡ್ತಾ ಮತ್ತೆ ಇಲ್ಲ ಇಲ್ಲ, ಸಾವ್ಕಾರ ಸಾವ್ಕಾರ ಫೋನ್.
ಯಾರ್ದು ಹೆಸರು ತಗೊಂಡಿಲ್ಲ ನಾನು, ಯಾರ್ದು ಹೆಸರು ತಗೊಂಡಿಲ್ಲ ನಾನು. ಇಲ್ಲದ ನೀ ಏನು ಹುಟ್ಟಿಸ್ಕೊಂಡ್ ಹೇಳಕ್ ಹೋಗ್ಬೇಡ.
ನೋಡ, ಇಲ್ಲ ಇಲ್ಲ, ನೀ ಹೋಗುದ್ ಬೇಡ.
ನಾ ಏನ್ ಮಾತಾಡಕೈತಿ, ನೀ ಏನ್ ಮಾತಾಡಕೈತಿ, ಎಲ್ಲಾ ರೆಕಾರ್ಡ್ ಐತಿ. ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ನೋಡ, ಹಾ
ಹಾ, ನಿಂದು ರೆಕಾರ್ಡ್ ಐತಿ, ನಂದು ರೆಕಾರ್ಡ್ ಐತಿ.
ಅಲ್ಲೇ ನೀನು ದಾಟು ಕೊಡುದ
ಇಲ್ಲ, ಫೋನ್ ಬರ ಇದು, ಫೋನ್
ಒಂದ ಮಾತು ಹೇಳದ ನಿನಗ.
ಮತ್ತೆ ಹೇಳ್ತಾನ. ಬಟ್ ಮಾಡಬೇಡ ನೀನು, ಬಟ್ ಮಾಡಿ ರೂಲ್ಸ್ ಐತಿ ನಿನಗೈತಿ.
ನಿನಗೇನ್ ರೂಲ್ಸ್ ಐತಿ? ಪಿ ಎಸ್ I ಧಮಕಿ ಕೊಟ್ಟಿಲ್ಲ.
but ಮಾಡ ಏನು?
ಏ ಏ ಏ ತಡ್ರಿ ಇಲ್ಲ, ಏ ಲ- ಏ ತಡ್ರಿ, ಏ ಲಟ್ಟೆ ತಡ್ರಿ ಹೇಳ್ತೇನೆ. ಏ ತಡ್ರಿ, ಯಾಕೆ ಕಳ್ತೀರಿ? ತಡ್ರಿ ಹೇಳ್ತೀನಿ,
ಬರ್ರಿ, ನೀವು ಹಂಗೆ ಮಾಡತ್ತೀರಿ.
ತಡ್ರಿ ಹೇಳ್ತೀನಿ.
ನೀವು ತಿಳ್ಕೊಂಡವ್ರು ನೀವು ಹಿಂಗೆ ಮಾಡತ್ತೀರಿ, ಹಿಂಗೆ ಮಾಡತ್ತೀರಿ.
ಹೇಳತ್ತದ್ರ ಮತ್ತೆ ಕಿಮ್ಮತ್ ಮಾತ.
ಎಲ್ಲ ಗೊತ್ತಿದ್ದವ್ರು ನೀವು ಹಿಂಗೆ ಮಾಡತ್ತೀರಿ.
ಏ ತಡ್ರಿ ತಡ್ರಿ, ಇದು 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 ನಡ್ದೈತೆ ತಡಿ ಇಲ್ಲೇನ ಬಂದ್ರನ?
ಹಿಂಗೆ ಯಾಕೆ ಮಾಡತ್ತೀರಿ?
ಆತು, ಎಲ್ಲಾರ್ಗ ಹಚ್ಚ, ಸ್ಟ್ರೈಕ್ ಮಾಡಿ ಹಚ್ಚ.
ಹಾ ಬರ್ರಿ,
ಇಲ್ಲಿ ನಿಮ್ಗೆ ಏನಾಗಿದೆ? ಹಿಂಗೆ ಯಾಕೆ ಮಾಡತ್ತೀರಿ?
ಅಟ್ರಾಸಿಟಿ ಒಂದು ಕೇಸ್ ಕೊಡ್ತ.
ಹಿಂಗೆ ಯಾಕೆ ಮಾಡತ್ತೀರಿ ನೀವು? ನಿಮ್ಗೆ ಏನಾಗೈತೆ?
ಕೊಡು ಕೊಡು ಕೊಡು, ಅಟ್ರಾಸಿಟಿನೂ
ಕೊಡ್ತಾನ ಬಾ, ನಿನ್ನ
ಏ, ಕೊಡ ಕೊಡು.
ಕೊಡು. ನಾನು ನಿನಗೆ ಮಾತಾಡಿದ್ರೆ ಕೊಡ್ತೀಯಲ್ಲ, ಕೊಡು.
ಮ್ಯಾಗ ಕೊಡ್ತಾನ ಬಾ ನೀ. ಬಾ ಬಾ ಬಾ, ಕೊಡ್ತಾನ ಬಾ ನೀ. ಕೊಡ್ತಾನ ಬಾ ನಿನ್ನ ಮ್ಯಾಗ. ನಾನಾ ಒಂದು ಮಾತು ಹೇಳಲ್ಲ.
Rajashekhar Hiremath, K M M Kannada news, Belagavi.